ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು.
ಆಡಳಿತದಲ್ಲಿತ್ತು. ನಮ್ಮ ನಾಯಕರು
ನಂತರ ತಾಲೂಕು ಪಂಚಾಯಿತಿ ಎಡಿ ಅಲಂಬಾಷ, ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ, ಬಿಸಿಯೂಟದ ಅಧಿಕಾರಿ ಸಾಬಣ್ಣ ವಗ್ಗರ್ ಮಾತನಾಡಿದರು. ಈ ವೇಳೆ ಎಡಿ ಅಮ್ರಗುಂಡಪ್ಪ, ಮ್ಯಾನೇಜರ್ ಅನ್ನಪೂರ್ಣೇಶ್ವರಿ, ನರೇಂದ್ರ ನಾಯಕ್, ದ್ಯಾಮಣ್ಣ, ದಿನೇಶ್, ವೀರೇಶ್, ಮಹಿಬೂಬ್, ವೆಂಕಟೇಶ್, ಮಹಾಂತೇಶ್ ಬೆರ್ಗಿ ಸೇರಿದಂತೆ ಅನೇಕ ಪಂಚಾಯಿತಿ ಸಿಬ್ಬಂದಿಗಳು ಇದ್ದರು.
ಈ ದೇಶದ ತುಂಬ ಇವತ್ತು ಅತ್ಯಂತ ಸಂತೋಷ, ಸಂಭ್ರಮದಿಂದ, ಖುಷಿಯಿಂದ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ದೇಶದಲ್ಲಿ ನ್ಯಾಯ, ಧರ್ಮ, ಸಮಾನತೆಗಾಗಿ ಇವತ್ತಿನ ದಿನ ಆ ಸಂದೇಶವನ್ನು ನೀಡುವುದಕ್ಕಾಗಿ ಈ ದೇಶದ ಜನರೆಲ್ಲರೂ ಸಹಿತ ಒಂದೇ, ಈ ದೇಶದ ಎಲ್ಲ ಜನರು ಸಮಾನತೆಯಿಂದ ಬದುಕಬೇಕು, ಕಾನೂನು ಕಟ್ಟಡಗಡಿಯಲ್ಲಿ ಉತ್ತಮವಾಗಿ ಬದುಕಬೇಕೆನ್ನುವಂಥ ನಿಟ್ಟಿನಲ್ಲಿ ಸಂವಿಧಾನವನ್ನು ಆದರ್ಪಿಸಿಕೊಂಡಂಥ ನೆನಪಿಗೋಸ್ಕರ ಇವತ್ತು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಿಕ್ಕ ನಂತರ ಆ ಸ್ವಾತಂತ್ರ್ಯ ಸ್ವೇಚ್ಛಾಚಾರವಾಗಿ ಬದಲಾಗಬಾರದು. ಸ್ವಾತಂತ್ರ್ಯ ಎಲ್ಲರಿಗೂ ಸಹಿತ ಅದು ದಕ್ಕಬೇಕು, ಎಲ್ಲರೂ ಖುಷಿಯಾಗಿ ಬದುಕಬೇಕು, ಇನ್ನೊಬ್ಬರ ಹಕ್ಕನ್ನು ಕಸಿಯಬಾರದು ಅನ್ನುವಂತಹ ಕಾರಣಕ್ಕಾಗಿ ಕಾನೂನನ್ನು ರೂಪಿಸಿ ನಾವೆಲ್ಲರೂ ಚೊಕ್ಕವಾಗಿ ಬದುಕಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ದೇಶ ಅತ್ಯಂತ ಸಂಭ್ರಮದಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಇದೆ. ಇವತ್ತು ನಾವೆಲ್ಲರೂ ಸಂಕಲ್ಪ ಮಾಡಬೇಕಾಗಿದೆ, ಈ ದೇಶಕ್ಕಾಗಿ, ನಾಡಿಗಾಗಿ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಸಿನಿಕತನಗಳನ್ನು ಕಡಿಮೆ ಮಾಡಿಕೊಂಡು, ರಾಗ ದ್ವೇಷಗಳೆಲ್ಲವನ್ನ ಕಡಿಮೆ ಮಾಡಿಕೊಂಡು, ಈ ನೆಲಕ್ಕಾಗಿ, ಈ ನೆಲದ ಋಣವನ್ನು ತೀರಿಸೋದಕ್ಕಾಗಿ ನಾವು ಬದುಕುವ ನಿಟ್ಟಿನಲ್ಲಿ ಶಪಥ ಮಾಡಬೇಕಾಗಿದೆ. ನಿಜಕ್ಕೂ ಬದುಕೆನ್ನೋದು ಋಣದ ಗಣಿ ಅಂತ ಕರೀತಾರೆ. ಹಾಗೆ ನಾವು ಈ ನೆಲದಲ್ಲಿ ಹುಟ್ಟಿದ್ದು ನಮ್ಮ ಎಷ್ಟು ಜನ್ಮದ ಪುಣ್ಯವೋ ಅದು ನಮಗೆಲ್ಲ ಗೊತ್ತಿಲ್ಲ. ಎಷ್ಟೋ ಜನ್ಮದ ಪುಣ್ಯವನ್ನು ಪಡೆದುಕೊಂಡ ನಂತರ ಈ ನೆಲದಲ್ಲಿ ಹುಟ್ಟತಕ್ಕಂಥ ನಮಗೆ ಸದವಕಾಶ ಸಿಕ್ಕಿದೆ. ಈ ನೆಲದಲ್ಲಿ ಹುಟ್ಟಿದಂಥ, ಈ ದೇಶದ, ಈ ಭರತ ಖಂಡದಲ್ಲಿ ಹುಟ್ಟಿದಂಥ ನಾವುಗಳು ಅತ್ಯಂತ ಶ್ರೇಷ್ಠರು ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ ಬರಬೇಕಾಗಿದೆ. ಈ ನೆಲದ, ಈ ನಾಡಿನ, ಈ ದೇಶದ ಕೀರ್ತಿಗಾಗಿ, ಘನತೆಗಾಗಿ ನಾವೆಲ್ಲರೂ ಬದುಕುವವರಾಗೋಣ ಅನ್ನುವಂಥ.